ನಾನು ಬದುಕಿರೋದೇ ವೇಸ್ಟ್, ನಾನು ಸಾಯಲೇಬೇಕು.
ಎಸ್, ನಾನೇ ಸಾಯ್ಬೇಕು, ನಾನೇ ಸಾಯ್ಬೇಕು.
ಸಾಯೋದೇ ವಾಸಿ, ಸಾಯೋದೇ ವಾಸಿ.
ಹೌದು, ನಾನು ಸಾಯ್ಬೇಕು.
ಆತ್ಮಹತ್ಯೆ ತಡೆಗೆ ಹಲವು ಸಂಸ್ಥೆಗಳು ಕೂಡ ಪ್ರಯತ್ನ ಪಡ್ತಾ ಇದ್ದಾವೆ. ಆದರೆ ಅದೇ ವಿಚಾರವನ್ನ ಇಟ್ಟುಕೊಂಡು ಇದೀಗ ತೆರೆ ಮೇಲೆ ಸಿನಿಮಾ ಒಂದು ಬರ್ತಾ ಇದೆ. ಅದೇ september ಹತ್ತು. ಆತ್ಮಹತ್ಯೆ ಮಾಡಿಕೊಳ್ಳುವ ವೀಕ್ನೆಸ್ ಇದ್ದವರಿಗೂ ಬದುಕಿನ ಮಹತ್ವ ತಿಳಿಸುವುದಕ್ಕೆ ಸಿನಿಮಾ ತಂಡ ಹೊರಟಿದೆ. september ಹತ್ತು ಹೆಸರಿನ ಸಿನಿಮಾಗೆ omsaiprakash ಅವರು ಆಕ್ಷನ್ ಕಟ್ ಹೇಳಿದ್ದಾರೆ. ಏನೇ ಆಗ್ಲಿ ನಾನಿದ್ದೀನಿ ಅಂತ drraju ಅವರು ಧೈರ್ಯ ಕೊಟ್ಟಿದ್ದಕ್ಕೆ ನಾನು ಈ ಸಿನಿಮಾ ಮಾಡಿದೆ. ಕರವೇ ಕಾರ್ಯಕರ್ತರೆಲ್ಲ ನೋಡುವಂತೆ ಕರೆ ಕೊಡ್ತೀನಿ ಎಂದು ನಾರಾಯಣಗೌಡರು ಹೇಳಿದ್ದು ಮತ್ತೊಂದು ಧೈರ್ಯ ನೀಡಿದೆ. ನಾನು ಎಲ್ಲಿಯೇ ಹೋದರೂ ನೀವ್ಯಾಕೆ ಸಿನಿಮಾ ಮಾಡ್ತಾ ಇಲ್ಲ ಅಂತ ಕೇಳ್ತಾರೆ. ಸಾಯಿಪ್ರಕಾಶ್ ಅವರ ಬಗ್ಗೆ ಒಂದು ಅಭಿಮಾನ ಇದೆ, ಹೀಗಾಗಿ ಸಿನಿಮಾ ಮಾಡಿ ರಿಲೀಸ್ ಮಾಡ್ತಾ ಇದ್ದೀನಿ. ನನ್ನ ಜೊತೆಗೆ ಸಾಯಿಬಾಬಾ ಇದ್ದಾರೆ ಎಂಬ ಧೈರ್ಯವೂ ನನಗಿದೆ ಎಂದು ನಿರ್ದೇಶಕ omsaiprakash ಅವರು ಹೇಳಿದ್ದಾರೆ.
ಎಲ್ಲರ ಆಶೀರ್ವಾದ ಸಹಕಾರ ನನಗೆ ಬೇಕಾಗಿತ್ತು. ಯಾಕಂದರೆ ಈ ಕಾಲದಲ್ಲಿ ಸಿನಿಮಾ ಮಾಡೋದು ತುಂಬ ಕಷ್ಟ. ಕಷ್ಟಪಟ್ಟು ಸಿನಿಮಾ ಮಾಡಿದ್ರು ಬಿಡುಗಡೆ ಮಾಡೋದು ಇನ್ನೂ ಕಷ್ಟ. ಬಿಡುಗಡೆ ಮಾಡಿದ್ರೂ ಜನ ಥಿಯೇಟ್ರ್ ಬರ್ತಾರೋ ಬರಲ್ವೋ ಅನ್ನೋದು ಒಂದು ಕನಸಾಗಿದೆ. ಇಂಥ ಪರಿಸ್ಥಿತಿಯಲ್ಲಿ ಆ್ಯಕ್ಚುಲಿ ಎರಡು ಸಾವಿರದ ಇಪ್ಪತ್ತರಲ್ಲಿ ನಾವು ಸಿನಿಮಾ ಪ್ರಾರಂಭ ಮಾಡಿದ್ವಿ. ಮುಗಿಯೋ ಟೈಮಿಗೆ ಕರೆಕ್ಟಾಗಿ ಕರೋನಾ ಬಂತು. ಆ ಕರೋನಾ ಯಾವ ರೀತಿ ನಮ್ಮನ್ನು ಕಾಡ್ತು, ಯಾವ ರೀತಿ ನಮ್ಮನ್ನು ನೋವು ಕೊಡ್ತು ಅನ್ನೋದು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಇಲ್ಲಿರೋ ಇಲ್ಲಿರುವಂಥ ಎಲ್ಲರೂ ನಾವು ನೋಡಿದ್ದೀವಿ, ಅನುಭವಿಸಿದ್ವಿ. ಆ ಭಯದಿಂದ ಆ ಕಾಲದಲ್ಲಿ ನಾನು ಸಿನಿಮಾ ಬಿಡುಗಡೆಗೆ ಧೈರ್ಯ ಮಾಡಲಿಲ್ಲ. ಈಗಲೂ ಭಯ ಇತ್ತು, ಯಾವ ರೀತಿ ಈ ಸಿನಿಮಾ ನಾನು ಆಚೆ ತರಲಿ ಅಂತ. ಆವಾಗ ನಮ್ಮ ದೊಮ್ಮರಕೃಷ್ಣ ಸುರೇಶ್ ಅವರು ರಾಜ್ ಅವ್ರ ಬಗ್ಗೆ ಹೇಳಿದರು. ರಾಜ್ ಅವರು ಇವತ್ತು ಪರಿಚಯ ಅಲ್ಲ, ವಿಜಯನಗರದಲ್ಲಿ ಯಾವಾಗ ನಾನು ಮನೆ ಮಾಡಿದನೋ ಆ ಕಾಲದಿಂದ ನಮ್ಮ ಕುಟುಂಬಕ್ಕೆ ಅವರು ವೈದ್ಯ ಸೇವೆ ಮಾಡಿ ನಮ್ಮನ್ನೆಲ್ಲ ಇಲ್ಲಿವರೆಗೂ ಆರೋಗ್ಯವಾಗಿ ಕಾಪಾಡ್ಕೊಂಡಂಥ ವೈದ್ಯ ನಾರಾಯಣ ಹರಿ ಡಾಕ್ಟರ್ ರಾಜು ಅವರು. ಫಸ್ಟ್ ಪ್ರೊಜೆಕ್ಷನ್ ಅವ್ರಿಗೆ ಹಾಕಿದ್ದೀನಿ ನಾನು. ನಾನು ಸಿನಿಮಾ ನೋಡಿ ನಿಮ್ಗೇನನ್ನಿಸ್ತು ಹೇಳಿ ಅನ್ನುವಾಗ ಆಚೆ ಬರ್ತಾನೆ, ತುಂಬ ಚೆನ್ನಾಗಿದೆ, ಇದು ಸಮಾಜಕ್ಕೆ ಬೇಕೇ ಬೇಕು, ಇಂಥ ಸಿನಿಮಾ ಬಿಡುಗಡೆ ಆಗಲೇಬೇಕು ಅಂತ ಅವ್ರು ಹೇಳಿದ ಮೇಲೆ ಸ್ವಲ್ಪ ಧೈರ್ಯ ಬಂತು.
ಯಾವತ್ತು ಫಸ್ಟ್ ನೋಡಿದವರು ಏನು ಹೇಳ್ತಾರೋ ಆ ಸಿನಿಮಾಗೆ ಒಂದು ಜಾತಕ ಬರೆಯೋ ಥರ ಪಾಸಿಟಿವ್ ಆಗಿ ಅವ್ರು ತುಂಬ ಪಾಸಿಟಿವ್ ಫೀಲ್ ಮಾಡಿದ್ದಾರೆ. ಇನ್ನೂ ಒಂದು ಸಲಹೆ ಕೊಟ್ಟಿದ್ದಾರೆ, ನೀವೆಲ್ಲ ಕಾಮಿಡಿ ಎಲ್ಲ ಚೆನ್ನಾಗಿ ಮಾಡ್ತೀರಲ್ವಾ, ಬರೀ ಸೆಂಟಿಮೆಂಟ್ ಈ ಸಿನಿಮಾನಲ್ಲಿದೆ, ಕಾಮಿಡಿ ಯಾಕೆ ಮಾಡಬಾರ್ದು, ನೀವು ಶೂಟಿಂಗ್ ಮಾಡಿದಂದ್ರೆ ನಾನು ಹತ್ತು ಲಕ್ಷ ಕೊಡ್ತೀನಿ, ಶೂಟಿಂಗ್ ಮಾಡಿ ಆ್ಯಕ್ಟ್ ಮಾಡಿ ಅಂತ ಹೇಳಿದ್ದಾರೆ. ನಾನು ಹೇಳಿದ್ದೀನಿ, ಅಣ್ಣ ಇದು ಆ ಥರ ಸಿನಿಮಾ ಇಲ್ಲ, ಒಂದು ಮೋಟಿವೇಶನ್ ಆಗಿ ಇಟ್ಕೊಂಡು ನಾನು ಸಿನಿಮಾ ಮಾಡಿದ್ದೀನಿ. ನಾನು ಪುನಃ ಮಧ್ಯದಲ್ಲಿ ನಾನು ಕಾಮಿಡಿ ತುರುಕಿ ಏನೇನೋ ಮಾಡಿದ್ರೆ ಅದು ಬೇರೆ ಥರ ಆಗ್ಬೋದು, it won't reach ಅಂತ ನಾನು ಅವ್ರನ್ನ ಕನ್ವಿನ್ಸ್ ಮಾಡಿದ್ದೀನಿ. ಅವ್ರು ಹೇಳಿದ್ದಾರೆ, ನೀವು ಧೈರ್ಯವಾಗಿ ಬಿಡುಗಡೆ ಮಾಡಿ, ನಿಮ್ಮಿಂದ ನಾನು ಇದ್ದೀನಿ, ನಿಮ್ಗೆ ಯಾವ ರೀತಿ ಸಹಾಯ ಬೇಕೋ ನಾನು ಮಾಡ್ತೀನಿ ಅಂತ ಅವ್ರು ಮಾತು ಕೊಟ್ಟಿದ್ದಾರೆ. ನಮ್ಮ ರಾಜು ಅವರು ಅವರು ಸಿನಿಮಾ ರಂಗಕ್ಕೆ ಸಂಬಂಧಪಟ್ಟವರಲ್ಲ, ಆದ್ರೂ ಕರೋನಾ ಟೈಮ್ನಲ್ಲಿ ಸಿನಿಮಾ ರಂಗಕ್ಕೆ ತುಂಬಾ ಸೇವೆ ಮಾಡಿದ್ದಾರೆ ಥ್ರೂ ದೊಮ್ಮರ್ ಕೃಷ್ಣ ಸುರೇಶ್. ಅವರೆಲ್ಲ ಲಿಸ್ಟ್ ಮಾಡಿಕೊಂಡು ರಂಗದ ಸಿನಿಮಾ ರಂಗದಲ್ಲಿ ಯಾರ್ಯಾರು ಕಷ್ಟದಲ್ಲಿದ್ದಾರೆ, ಯಾವ್ಯಾವ ಡಿಪಾರ್ಟ್ಮೆಂಟ್ ಕಷ್ಟದಲ್ಲಿದ್ದಾರೆ ಅಂತ ಲಿಸ್ಟ್ ಕೊಡೋದು, ರಾಜು ಅವರು ಅವ್ರ ಅಕೌಂಟ್ ತಗೊಳ್ಳೋದು, ಅಕೌಂಟ್ಗೆ ಹಾಕ್ತಾ ಇರೋದೇ ಕೆಲಸ ಮಾಡಿದ್ದಾರೆ. ಅಂಥವರು ನಮ್ಮ ಡಾಕ್ಟರ್ ರಾಜು ಅವರು. ಸಿನಿಮಾ ರಂಗಕ್ಕೆ ಸಂಬಂಧ ಇಲ್ಲದವರು ಸಿನಿಮಾ ರಂಗಕ್ಕೆ ತುಂಬಾ ಸೇವೆ ಮಾಡಿದಂಥವ್ರು ಡಾಕ್ಟರ್ ರಾಜು ಅವರು. ಇನ್ನು ಈ ಚಿತ್ರಕ್ಕೆ ಬರೋಕೆ ಈಗ ರಿಲೀಸ್ ಮಾಡೋಕ್ಕೆ ಫಸ್ಟ್ ಸ್ಟೆಪ್ ಅವ್ರು ತಗೊಂಡಿದ್ದಾರೆ. ನೀನು ಮಾಡಿ, ನಾವಿದೀವಿ ಬ್ಯಾಕ್ಗ್ರೌಂಡ್ ಅಂತ ಸಪೋರ್ಟ್ ಮಾಡಿದ್ದು ಅಂತ ಹೇಳಿದ ಮೇಲೆ ಧೈರ್ಯವಾಗಿ ಇವತ್ತು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀನಿ ನಾನು. ಅದರ್ವೈಸ್ ನನಗೆ ಧೈರ್ಯ ಇಲ್ಲ, ಯಾಕಂದ್ರೆ ಜನ ಬರ್ತಾರೋ ಬರಲ್ವೋ ಅಂತ ಭಯ ನನಗಿತ್ತು. ನನ್ನ ಹಿಂದೆ ರಾಜು ಅವರು ಇದ್ದಾರೆ, ಏನೇ ಕಷ್ಟ ಬಂದ್ರೆ ನಾನು ಇರ್ತೀನಿ ಅಂತ ಅವ್ರು ಮಾತು ಕೊಟ್ಟಿದ್ದಾರೆ. ಆ ಧೈರ್ಯದಿಂದ ನಾನು ಪಿಕ್ಚರ್ ಸ್ಟಾರ್ಟ್ ಮಾಡ್ತೀನಿ. ಅಷ್ಟೇ ಅಲ್ಲ, ನಮ್ಮ ಆ್ಯಂಕರ್ ದಿವ್ಯಾ ಆಲೂರ್ ಅವರಿದ್ದಾರೆ, ಇವರೆಲ್ಲ ಇಂಡಸ್ಟ್ರಿಯಲ್ಲಿದ್ದಾರೆ. ಅವರು ಕರವೇ ಅಧ್ಯಕ್ಷರಾದಂಥ ನಾರಾಯಣಗೌಡರನ್ನ ಅವ್ರು ಮೀಟ್ ಮಾಡಿದ್ದಾರೆ. ಮೀಟ್ ಮಾಡಿ ಈ ರೀತಿ ನಮ್ಮ ಅಂಕುಲ್ ಸಾಯಿಪ್ರಕಾಶ್ ಅವರು ಈ ಥರ ಸಿನಿಮಾ ಮಾಡಿದ್ದಾರೆ, ಡಾಕ್ಟರ್ ರಾಜು ಅವರೆಲ್ಲ ಸಪೋರ್ಟ್ ಮಾಡಿದ ಅಂತ ಹೇಳಿದ್ದಾರೆ. ಮೊದಲನೇ ದಿನ ಜನ ಬರ್ತಾರೋ ಬರಲ್ವೋ ಅಂತ ಭಯ ಬಿಟ್ಟಿದ್ದಾರೆ ಏನ ಅಂತ ಅವ್ರು ಹೇಳುವಾಗ ಅವ್ರು ನನ್ನ ಕರ್ಸ್ಕೊಂಡಿದ್ದಾರೆ. ಕರ್ನಾಟಕದಲ್ಲಿರುವಂಥ ಕರವೇ ಸದಸ್ಯರೆಲ್ಲರಿಗೂ ನಾನು ಖುದ್ದಾಗಿ ಹೇಳ್ತೀನಿ, ಈ ಸಿನಿಮಾ ನೋಡಲೇಬೇಕು, ಈ ಸಿನಿಮಾನಲ್ಲಿ ವಿಶೇಷ ಇದೆ ಅಂತ ಅವರು ನನಗೆ ಮಾತು ಕೊಟ್ಟಿದ್ದಾರೆ. ಎರಡನೇ ಸ್ಟೆಪ್ ಅಂದ್ರೆ ಓಪನಿಂಗ್ ಡೇ ಒಂದು ಥಿಯೇಟರ್ ಒಂದು ಐವತ್ತು ಜನ ಆದ್ರೂ ಕರವೇ ಅವರು ಬಂದು ಸಿನಿಮಾ ನೋಡ್ತಾರೆ. ಆ ಐವತ್ತು ಜನ ನೋಡಿ ಇನ್ನೊಬ್ಬ ಐವತ್ತು ಜನ ಸಿನಿಮಾ ಥಿಯೇಟರ್ ಬರ್ತಾರೆ ಅನ್ನೋದು ಒಂದು ಕಾನ್ಫಿಡೆನ್ಸ್ ಅನ್ನು ಬರ್ತಾ ಇದೆ ಅನ್ಮಾಡಿ. That was my second step.
ಇನ್ನೂ ಇದ್ದಾರೆ ನನ್ನ ಜೊತೆಯಲ್ಲಿ ಬೇರೆ ಬೇರೆ ಅವರು, ನಾವಿದ್ವಿ ಧೈರ್ಯವಾಗಿ ಸಿನಿಮಾ ರಿಲೀಸ್ ಮಾಡಿ ರಿಲೀಸ್ ಮಾಡಿ ಅಂತ ಹೇಳಿದ್ದಾರೆ. ಇವರೆಲ್ಲರ ಸಹಕಾರ ನನಗಿದೆ. ಮುಖ್ಯವಾಗಿ ನಾನು ಯಾವ ದೇವಸ್ಥಾನಕ್ಕೆ ಹೋದ್ರೂ, ಈ ರೈಲ್ವೆ ಸ್ಟೇಷನ್ಗೆ ಹೋದ್ರು, ಬಸ್ ಸ್ಟ್ಯಾಂಡ್ಗೆ ಹೋದ್ರೂ, ಅಣ್ಣ ನೀವು ಪಿಕ್ಚರ್ಸ್ ನೋಡಿ ನಾವು ಮೇಲೆ ಬಂದಿದ್ವಿ, ಸಿನಿಮಾ ಯಾಕೆ ಮಾಡ್ತಾ ಇಲ್ಲ ನೀವು, ಸಿನಿಮಾ ಯಾಕೆ ಮಾಡ್ತಾ ಇಲ್ಲ ಅಂತ ಕೇಳೋರ್ನ ತುಂಬ ಜನ ನಾನು ನೋಡಿದ್ದೀನಿ. ನಾನು ಏಳುವರೆ ಕೋಟಿ ಜನದಲ್ಲಿ ಒಂದು ಪರ್ಸೆಂಟ್ ನನ್ನ ಹೆಸರಿಗೋಸ್ಕರ ಸಿನಿಮಾ ಬಂದ್ರೂ ಈ ಸಿನಿಮಾ ಸಕ್ಸಸ್ ಅಂತ ನಾನು ನಂಬ್ಕೊಂಡಿದ್ದೀನಿ. ನಾನು ಸಾಯಿ ಪ್ರಕಾಶ್ ಒಂದು ಅಭಿಮಾನ ಇದೆ, ಸಾಯಿ ಪ್ರಕಾಶ್ ಇಷ್ಟಪಡುವಂಥ ಜನ ಕರ್ನಾಟಕದಲ್ಲಿದ್ದಾರೆ. ಇಷ್ಟು ವರ್ಷ ಅವರನ್ನ ನಾನು ಸಾಕಿದ್ದಾರೆ, ಅವರ ಅಭಿಮಾನದಿಂದಾನೇ ನಾನು ನೂರೈದು ಚಿತ್ರ ಮಾಡೋಕ್ಕೆ ಅವಕಾಶ ಸಿಕ್ತು. ಈ ನೂರ ಐದನೇ ಚಿತ್ರನೂ ಅಭಿಮಾನ ದೇವತೆಗಳು ಸಕ್ಸಸ್ ಮಾಡ್ತಾರೆ ಅನ್ನೋ ನಂಬಿಕೆಯಿಂದ ಮೂರನೇ ಸ್ಟೆಪ್ ನಾನು ತಗೊಂಡು ಈ ಸಿನಿಮಾ ರಿಲೀಸ್ ಮಾಡ್ತಾ ಇದ್ದೀನಿ. ಇಲ್ಲಾಂದ್ರೆ ಮನೆಯವ್ರು ಹೇಳ್ತಾರೆ, ಸಿನಿಮಾ ಮಾಡದೆ ಕಷ್ಟ, ಸಿನಿಮಾ ಮಾಡಿದ್ರಿ, ಸಿನಿಮಾ ಹೆಂಗೆ ರಿಲೀಸ್ ಮಾಡಿದ್ರಿ ನೀವು, ಯಾವುದೇ ಸಕ್ಸಸ್ ಮಾಡಿದ್ರೆ ಅಂತ ಹೇಳಿದೆ ನಾನು. ಇಲ್ಲ, ನಮ್ಮ ಹಿಂದೆ ಶಕ್ತಿ ಇದೆ, ಸಾಯಿ ಶಕ್ತಿ ಇದೆ, ತಪ್ಪದೆ ಸಾಯಿಬಾಬಾ ನಮ್ಮ ಸಿನಿಮಾ ಸಕ್ಸಸ್ ಮಾಡಿಕೊಡ್ತಾರೆ, ಧೈರ್ಯವಾಗಿರೋಂಥ ಮಿಸಸ್ನ ಒಪ್ಪಿಸಿ ಈ ಪಿಕ್ಚರು ರಿಲೀಸ್ ಮಾಡೋಕ್ಕೆ ಇಷ್ಟಪಟ್ಟಿದ್ದೀನಿ. ನಾನು ಮಾಧ್ಯಮದವ್ರನ್ನ, ಪತ್ರಿಕೆ ಮತ್ತು ಕೇಳೋದು ಒಂದೇ, ಐದು ವರ್ಷ ನಾನು ಸಿನಿಮಾ ಮಾಡಿ ಎಲ್ಲೋ out of sight out of mind ಇರುತ್ತೆ. ನೀವೆಲ್ಲರೂ ಇಷ್ಟು ವರ್ಷ ನಾನು ಸಾಕಿದ್ರಿ, ನೀವು ಫ್ರಂಟ್ ಪೇಜ್ನಲ್ಲಿ ನನ್ನ ನಿಲ್ಲಿಸಿದ್ರಿ ನೀವು. ನಾಗೇಂದ್ರ ಅಂತ ನಾನು ಏನು ಕೇಳಬೇಕಾಗಿಲ್ಲ, ಯಾಕಂದ್ರೆ ಆ ಕಾಲದಿಂದ ಈ ಕಾಲದವರೆಗೂ ಎಲ್ಲ ವಿಷಯದಲ್ಲಿ ನನಗೆ ಸಪೋರ್ಟ್ ಮಾಡಿ ನನ್ನ ಸೋದರಾಗಿ ನನ್ನ ಎದುರಿದ್ದಾರೆ ನಾಗೇಂದ್ರ ಅವರು. ನೀವೆಲ್ಲರೂ ಮಾಧ್ಯಮದವರು ಎಲ್ಲರನ್ನೂ ದಯವಿಟ್ಟು ನನ್ನ ಸಹಕಾರ ಕೊಡಬೇಕು. ಜನ ಮರ್ತೋಗಿರ್ಬೋದು ಸಾಯಿ ಪ್ರಕಾಶ್ ಕಾಂತ್ ಎಲ್ಲ ಸಿನಿಮಾ ಮಾಡ್ತಾ ಇಲ್ಲ ಅಂತ, ಬಟ್ ಈ ಸಿನಿಮಾ september ten ತಪ್ಪದೇ ನನ್ನನ್ನು ಪ್ರತಿ ಮನೆ ಅವರನ್ನು ಯೋಚನೆ ಮಾಡ್ತಾರೆ, ಸಾಯಿ ಪ್ರಕಾಶ್ ಇನ್ನೂ ಇದ್ದಾರೆ, ಒಳ್ಳೆ ಚಿತ್ರ ಮಾಡಿದ್ದಾರೆ, ಈ ಸಿನಿಮಾ ನಾವು ನೋಡಲೇಬೇಕು, ನೋಡಿದೀವಿ ನೋಡ್ತೀವಿ ಅನ್ನೋ ಆಸೆ ಜನರಲ್ಲಿ ಹುಟ್ಟುತ್ತಂತ ನಾನು ನಂಬಿಕೊಂಡಿದ್ದೀನಿ. ಇದು ನನ್ನ ಜೀವನ ನನಗೂ ಒಂದು ಕಹಿ ಅನುಭವ ಇದೆ. ಕಹಿಲಿ ಯಾವತ್ತೂ ನಾವು ಮರಿ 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 ಮರಿಬೇಕು, ಸಿಹಿನೇ ನಾವು ತಗೋಬೇಕು ಜೀವನದಲ್ಲಿ. ಅದೇ ರೀತಿ ಸಿಹಿ ಆಸೆ ನನಗಿದೆ, ಈ ಸಿನಿಮಾ ಸಕ್ಸಸ್ ಆಗತ್ತೆ, ಜನ ನೋಡ್ತಾರಂತ. ರಾಜವರಾಗ್ಬೋದು, ಕರವೇ ನಾರಾಯಣಗೌಡರು ಆಗ್ಬೋದು, ಇನ್ನೂ ಎಷ್ಟೋ ಕಡೆ ನಾನು ಫೋನ್ ಮಾಡಿದ್ದೀನಿ. ನಾಗೇಂದ್ರ ಒಂದು ಅಡ್ವೈಸ್ ಕೊಟ್ಟಿದ್ದಾರೆ, ಕೇವಲ ಬೆಂಗಳೂರು ಮಾತ್ರ ಪ್ರೆಸ್ ಮೀಟ್ ಬೇಡ, ಮೈಸೂರಿನಲ್ಲಿ ಮಾಡಿ, ಚಿತ್ರದುರ್ಗ ಮಾಡಿ, ಬಳ್ಳಾರಿ ಮಾಡಿ, ಕೊಪ್ಪಳ ಗಂಗಾ ಗಂಗಾವತಿ ಮಾಡಿ, ಈ ಕಡೆ ಗುಲ್ಬರ್ಗ ಮಾಡಿ, ಎಲ್ಲ ಕಡೆ ಮಾಡಿದರೆ ಮರ್ತೋಗಿದಂಥ ಸಾಯಿ ಪ್ರಕಾಶ್ ಪುನಃ ಅವರು ಅವಲೋಕನ ಮಾಡ್ಕೊಂತಾರೆ, ಸಾಯಿ ಪ್ರಕಾಶ್ ಚಿತ್ರ ಮಾಡಿದ್ದಾರೆ, ಇದಾರೆ ಇಂಡಸ್ಟ್ರಿಯಲ್ಲಿ ಅನ್ನೋದು ಒಂದು ಬರುತ್ತಂತ ನಾಗೇಂದ್ರ ಸಲಹೆ ಕೊಟ್ಟಿದ್ದಾರೆ. ಅದೇ ರೀತಿ ಕರ್ನಾಟಕದಾದ್ಯಂತ ನಾನು ಪ್ರೆಸ್ ಮೀಟ್ ಮಾಡಿ ಒಂದು ನಲವತ್ತೈದು ದಿನ ನಾನು ಈ ಸಿನಿಮಾಗೆ ಹೋಮ್ವರ್ಕ್ ಮಾಡ್ತೀನಿ. ನಾನು July first week or second week ಮಳೆ ನೋಡಿಕೊಂಡು, ಈ ಮಳೆಗಾಲ ತುಂಬ ಡೇಂಜರ್ ಆಗುತ್ತೆ. ಯಾಕಂದರೆ ರಿಲೀಸ್ ದಿನನೇ ಮಳೆ ಬಂದರೆ ಜನ ಬರೋದು ಕಷ್ಟ ಆಗುತ್ತೆ. ಜುಲೈ ಮಳೆ ಕಡಿಮೆ ಆಗುತ್ತಂತ ಅಂದ್ಕೊಂಡಿದ್ದೀನಿ. ಜುಲೈನಲ್ಲಿ ಈ ಸಿನಿಮಾ ರಿಲೀಸ್ ಮಾಡಬೇಕಂತ ನಾನು ಆಸೆ ಪಟ್ಟಿದ್ದೀನಿ. ನಿಮ್ಮೆಲ್ಲರ ಸಹಕಾರ ನಮಗಿರಲಿ. ಈ ಚಿತ್ರದಲ್ಲಿ ಪಾತ್ರ ಮಾಡಿದ ಕಲಾವಿದರಾಗ್ಬೋದು, ಸಾಂಕೇತಿಕ ನಿಪುಣರಾಗ್ಬೋದು, ಯಾರನ್ನು ಏನು ಆಸೆ ಪಡದೆ ನಮ್ಮ ಡೈರೆಕ್ಟ್ ಉಳಿಬೇಕು, ನಿಲ್ಬೇಕು ಅನ್ನೋ ವಿಷಯದಿಂದ ಎಲ್ಲ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಕಲಾವಿದರಿಗೆ, ನನ್ನ ಕುಟುಂಬದಲ್ಲಿ ಇರುವಂಥ ಎಲ್ಲ ತಾಂತ್ರಿಕ ವರ್ಗದವರಿಗೆ ನಾನು ಹೃದಯಪೂರ್ವಕ ನಮಸ್ಕಾರಕ್ಕೆ ನಾನು ಇಷ್ಟಪಡ್ತೀನಿ. ತುಂಬ ಆಸೆ ಇತ್ತು ಈ ಥರ ಒಂದು ಸಿನಿಮಾ ಮಾಡಬೇಕು ಅಂತ. ಆ ಕಾಲದಲ್ಲಿ ಕರೋನಾ ಇರೋದ್ರಿಂದ ಅವಾರ್ಡ್ಗೆ ನಾನು ಅಪ್ಲೈ ಮಾಡೋಕ್ಕಾಗಲಿಲ್ಲ. ಆ ಟೈಮ್ನಲ್ಲಿ ಅಪ್ಲೈ ಮಾಡಿದ್ರೆ ಅವಾರ್ಡ್ ಸಿಕ್ಕಿರ್ಬೋದೇನೋ. ಟ್ವೆಂಟಿ ಟ್ವೆಂಟಿ ಆಗಿರೋದ್ರಿಂದ ಎಲ್ಲಿಯೂ ಅಪ್ಲೈ ಮಾಡೋಕ್ಕೆ ಅವಕಾಶ ಇರಲಿಲ್ಲ. ಜನಗಳೇ ನನಗೊಂದು ಅವಾರ್ಡ್ ಕೊಡ್ತಾರೆ, ರಿವಾರ್ಡ್ ಕೊಡ್ತಾರೆ ಅಂತ ಆಸೆ ನನಗಿದೆ. ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಓಂ Shri Sairam, God bless you.
Sai Prakash ಅವರು ಎಲ್ಲಾ ಚಿತ್ರದಲ್ಲೂ rameshbhat ಇರಲೇಬೇಕೆಂದು ಬಯಸುತ್ತಾರೆ. ಇದರಲ್ಲೂ ನಾನು ಲಾಯರ್ ಪಾತ್ರ ಮಾಡಿದ್ದೀನಿ. ನೂರ ಐದು ಸಿನಿಮಾ ಎಲ್ಲರೂ ಮಾಡೋದಕ್ಕೂ ಆಗಲ್ಲ. ಈಗ ಇಂಡಸ್ಟ್ರಿ ಬದಲಾಗಿದೆ. ಆ ಕಷ್ಟದಲ್ಲೂ ಸಿನಿಮಾ ಮಾಡಿದ್ದಾರೆ. ಧೈರ್ಯಗೆಟ್ಟವರಿಗೆ ಧೈರ್ಯ ಕೊಡುವ ಸಿನಿಮಾ ಇದಾಗಿದೆ ಎಂದು rameshbhat ತಮ್ಮ ಪಾತ್ರದ ಬಗ್ಗೆ ವಿವರಿಸಿದರು.
ನಮ್ಮ ಪೂರ್ವ ಚರಿತ್ರೆ ಅಥವಾ ಪ್ರೆಸೆಂಟಲ್ಲಿ ಇರುವಂಥದ್ದು ಯಾವುದು ಅವರ ಕಣ್ಣಿಗೆ ಬೀಳೋದು ಕಷ್ಟ ಆಗಿದೆ. ಇನ್ನು ಚಿತ್ರದ ಬಗ್ಗೆ ನಾನು ಮಾತಾಡೋಕ್ಕೆ ಏನು ಉಳಿಸೇ ಇಲ್ಲ. ಡಾಕ್ಟರ್ ರಾಜು ಅವರು ಬಹಳ ಕೂಲಂಕುಷವಾಗಿ ಎಲ್ಲ ಪಾಯಿಂಟನ್ನು ಇಟ್ಟು ಮಾತಾಡಿದ್ದಾರೆ. ಆಮೇಲೆ ನಿರೂಪಕಿಯವರು ಎಲ್ಲವನ್ನೂ ಹೇಳಿದ್ದಾರೆ. ಸಿನಿಮಾ ಉದ್ದೇಶ, ಸಿನಿಮಾ ಯಾತಕ್ಕೋಸ್ಕರ ಮಾಡಿದ್ದಾರೆ, ಯಾತಕ್ಕೆ ತಡ ಆಗಿದೆ, ಎಲ್ಲವನ್ನೂ ತಿಳಿಸಿದ್ದಾರೆ. ನಾನು ಕೂಡ ಪಾತ್ರ ವಹಿಸಿದ್ದೀನಿ. ನಿರ್ದೇಶಕರು ನಮ್ಮ ಆತ್ಮೀಯ ಶ್ರೀ ಸಾಯಿ ಪ್ರಕಾಶ್ ಅವರು, ಅವರು ಎಲ್ಲ ಚಿತ್ರದಲ್ಲೂ ಎಲ್ಲಾದರೂ ಒಂದು ಕಡೆ rameshbhat ಇರಬೇಕು ಅನ್ನೋ ಒಂದು ಅಭಿಮಾನ ಇಟ್ಟಿದ್ದಾರೆ. ಅದಕ್ಕೆ ನಾನು ಎಷ್ಟು ಧನ್ಯವಾದ ಹೇಳಿದ್ರು ಕಡಿಮೆ. ಇದರಲ್ಲೂ ಕೂಡ ಒಂದು ಲಾಯರ್ ಪಾತ್ರ ಮಾಡಿದ್ದೀನಿ. ಅವರ ಸಿನಿಮಾಗಿರೋ ಪ್ರೀತಿ ನೂರೈದು ಸಿನಿಮಾ ಮಾಡಿರೋದೇ ಒಂದು ದೊಡ್ಡ ನಿದರ್ಶನ. ಎಲ್ಲರೂ ಮಾಡೋಕ್ಕಾಗಲ್ಲ ನೂರೈದು ಸಿನಿಮಾ. ಅದು ಇತ್ತೀಚೆಗೆ ಈ ಹತ್ತು ವರ್ಷದಲ್ಲಿ ಬಹಳಷ್ಟು ಇಂಡಸ್ಟ್ರಿ ಬದಲಾಗಿದೆ. ಆ ಕಷ್ಟದಲ್ಲೂ ಕೂಡ ಹೋರಾಟ ಮಾಡಿ ಸಿನಿಮಾ ಮಾಡಿದ್ದಾರೆ. ಸಿನಿಮಾ ಬಿಟ್ಟರೆ ಬೇರೆ ಜಗತ್ತೇ ಇಲ್ಲ. ಸೊ ಆದರೆ ಇವತ್ತು ಒಂದು ಸಿನಿಮಾ ಮಾಡೋದು ಒಂದು ಆತಂಕದ ವಿಷಯ, ರಿಲೀಸ್ ಮಾಡೋದು ಭಯದ ವಿಷಯ. ಸೊ ಇದರ ಮಧ್ಯೆ ಕೂಡ ಇಂಥ ಒಂದು ಒಳ್ಳೆಯ ಒಂದು ಸಮಾಜಮುಖಿ ಸಿನಿಮಾ ಇದು.
ಧೈರ್ಯ ಗೆಟ್ಟವರಿಗೆ ಧೈರ್ಯ ಕೊಡುವಂಥ ಸಿನಿಮಾ ಇದು. ಬರೀ ಸ್ಪೋರ್ಟ್ಸ್ ಮ್ಯಾನ್ಗಳದ್ದು ಮಾತ್ರ ಒಂದಷ್ಟು ಕ್ಲಿಪ್ಪಿಂಗ್ ಹಾಕಿದ್ದಾರೆ, ಆದರೆ ಚಿತ್ರಕಥೆಯಲ್ಲೂ ಕೂಡ ನೊಂದವರು, ಸಾಯಬೇಕು ಅಂತ ಇದ್ದವರು ಜೀವ ಉಳಿಸ್ಕೊಳ್ಳೋ ಅಂತ ಉದಾಹರಣೆಗಳು ತುಂಬ ಇದೆ. ಒಂದು ಕೌಟುಂಬಿಕ ಕಥೆನೂ ಇದೆ ಇದರಲ್ಲಿ. ಸಿನಿಮಾ ಅದೇ ಇದೆ ಅಂತ ಇಲ್ಲ, ಕಥೆಯ ಜೊತೆಯಲ್ಲಿ ಸಂದೇಶವನ್ನ ಕೊಡುವಂಥ ವಿಷಯಗಳು ಇದರಲ್ಲಿದೆ. ಅಷ್ಟೇ ಅಲ್ಲ, ಎಲ್ಲ ನುರಿತ ಕಲಾವಿದರ ದಂಡೇ ಇದೆ ಇದರಲ್ಲಿ. ಈ ಪೋಸ್ಟಲ್ಲೇ ಸುಮಾರು ಜನ ಇದ್ದಾರೆ. ಸೊ ಅದೊಂದು ದೊಡ್ಡ ಮನಸ್ಸು ನಿರ್ದೇಶಕರಿಗೆ. ನಮ್ಮ ಎಲ್ಲ ಕಲಾವಿದರು ಎಲ್ಲ ಸಿನಿಮಾದಲ್ಲೂ ಇರಬೇಕು ಅಂತ ಆಸೆ ಪಡ್ತಾರೆ. ಆ ಥರ ಮನೋಭಾವ ಇರುವಂಥ ನಿರ್ದೇಶಕರು ಬಹಳ ಕಮ್ಮಿ, ಬಹಳ ವಿರಳ. ಈ ಪ್ರಾಜೆಕ್ಟಲ್ಲಿ ಇದ್ದವ್ರು ಮುಂದಿನ ಪ್ರಾಜೆಕ್ಟಲ್ಲಿ ಇರಲ್ಲ, ಅದ್ರ ಪ್ರಾಜೆಕ್ಟಲ್ಲಿ ಇನ್ಯಾರೋ ಇರ್ತಾರೆ. ಸೊ ಈಚೆಗಂತೂ ಒಂದು ಪ್ಯಾನ್ ಇಂಡಿಯಾ ಅಂತ ಶುರುವಾಗಿ ಇಲ್ಲಿಯ ನಾಯಕರು ಮಾತ್ರ ಇರ್ತಾರೆ. ನಾಯಕಿ, ಪೋಷಕ ನಟರು, ಖಳನಟರು ಎಲ್ಲ ಎಲ್ಲೆಲ್ಲಿಂದಾನೂ ಬರ್ತಿದ್ದಾರೆ. ಅವರು ಕಲಾವಿದರೇ. ಅಂದ್ರೆ ನಾನು ಯಾತಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ನಿರ್ದೇಶಕರು ನಮ್ಮ ಕಲಾವಿದರನ್ನೇ ಬಳಸಿ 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 ಸಿನಿಮಾ ಮಾಡಿದ್ದಾರೆ. ಅವ್ರ ಬಾಯಲ್ಲೇ ಬಂದಿದೆ ನಮ್ಮ ಕುಟುಂಬದವರು ಅಂತ. ಆ ಒಂದು ಮನೋಭಾವ ಒಬ್ಬ ನಿರ್ದೇಶಕರಿಗೆ ಇರೋದು ವಿಶೇಷ. ಅದು ನಮ್ಮ ನಿರ್ದೇಶಕರು ಸಾಯಿ ಪ್ರಕಾಶ್ ಅವ್ರ ಹತ್ರ ಇದೆ. ಅದೇ ಒಂದು ಪ್ರೀತಿಯಿಂದ, ಅದೇ ವಿಶ್ವಾಸದಿಂದ ಎಲ್ಲರನ್ನು ಸೇರಿಸಿ ಈ ಸಿನಿಮಾ ಮಾಡಿದ್ದಾರೆ. ಮಾಧ್ಯಮದವ್ರಿಗೆ ನಾನು ಏನು ಕೇಳಲ್ಲ, ನಿಮ್ಮನ್ನು ಕರೆದಿರೋದೇ ಇದ್ರ ಬಗ್ಗೆ ಹೆಚ್ಚು ಕಾಲಮು, ಸಣ್ಣ ಕಾಲಮ್ ಕೊಡಬೇಡಿ, ಒಂದು ಎರಡು ಮೂರು ಕಾಲಮ್ ಕೊಡಿ ಇದಕ್ಕೆ ಅಂತ. ಯಾಕೆಂದ್ರೆ ಒಂದು ನಾಯಕರ ಒಂದು ಫಸ್ಟ್ ಲುಕ್ ಅಂದ್ರೆ ಅರ್ಧ ಪೇಜ್ ಇರುತ್ತೆ. ಇಂಥ ಒಂದು ಒಳ್ಳೆ ಸಿನಿಮಾಕ್ಕೆ ಮಿನಿಮಮ್ ಮೂರು ಕಾಲಮ್ ಕೊಡಿ ಅಂತ ನನ್ನ ರಿಕ್ವೆಸ್ಟ್. ಯಾಕೆಂದ್ರೆ ಒಂದು ಒಳ್ಳೆಯ ಉದ್ದೇಶಕ್ಕೆ ಸಿನಿಮಾ ಮಾಡಿರುವಂಥದ್ದು. ರಾಜು ಅವರು ಹೇಳಿದ್ರು, ನಿರ್ದೇಶಕರು ಹೇಳಿದ್ರು, ಇದರಲ್ಲಿ ಹಣ ತೆಗಿಬೇಕು ಅಂತ ಸಿನಿಮಾ ಮಾಡೇ ಇಲ್ಲ, ಇದು ಜನರಿಗೆ ತಲುಪಬೇಕು ಅನ್ನೋದೇ ದೊಡ್ಡ ಉದ್ದೇಶ. ಹಾಗಾಗಿ ಇದು ಪ್ರಚಾರಕ್ಕೆ ನೀವು ಸಹಕಾರ ಕೊಡಬೇಕು ಅಂತ ಕೇಳ್ಕೊಳ್ತೀನಿ. ಎಲ್ರಿಗೂ ನಮಸ್ಕಾರ.
Omsaiprakash ಅವರ september ten ಸಿನಿಮಾದಲ್ಲಿ ನಟ ಶಶಿಕುಮಾರ್ ಸೈಕ್ಯಾಟ್ರಿಸ್ಟ್ ಆಗಿ ಕಾಣಿಸಿಕೊಂಡಿದ್ದಾರೆ. rameshbhat, ಸಿಹಿ ಕಹಿ ಚಂದ್ರು ಸೇರಿದಂತೆ ಹಲವರು ತಾರಾಬಳಗದಲ್ಲಿದ್ದಾರೆ. Saroja Sumanth, film bureau, eesanjenews.
ಉಳ್ಳವನು ನಿಲ್ಲುವನು ಎದ್ದು ಎಲ್ಲವನ್ನು ಗೆದ್ದು ಅನ್ನೋ ರೀತಿಯಲ್ಲಿ ಒಂದು ಉತ್ತೇಜಕರಿಯಾಗಿ ಜನರಿಗೆ ಒಂದು ಒಳ್ಳೆಯ ಸಂದೇಶ ನೀಡ್ತಕ್ಕಂಥ ಒಂದು ಉತ್ತಮ ಚಿತ್ರವನ್ನ ಶ್ರೀಯುತ ಸಾಯಿಪ್ರಕಾಶ್ ಅವರು ಉಣಬಡಿಸಿದ್ದಾರೆ. september tenth ಅನ್ನೋದೇ ಒಂದು ವಿಶೇಷವಾದ ದಿನಾಂಕ. ಆತ್ಮಹತ್ಯೆಯಿಂದ ದೂರ ಆಗುವಂಥ ಒಂದು ಕಾರ್ಯಕ್ರಮ ಇರೋದ್ರಿಂದ ಇದು worldsuicidepreventionday. ಹಾಗಾಗಿ ಆ ದಿವಸನ ಆ ಆ ಒಂದು ಹೆಸರೇ ಇಟ್ಬಿಟ್ಟು ಈ ಒಂದು ಚಿತ್ರರಂಗದಲ್ಲಿ ಒಂದು ಹೊಸ ಚಿತ್ರ ತರ್ತಾ ಇದ್ದಾರೆ. ಈಗಾಗಲೇ ನೂರ ಐದು ಚಿತ್ರಗಳನ್ನು ಮಾಡಿ ನಿರ್ದೇಶನದಲ್ಲಿ ಶತಕ ಬಾರಿಸ್ತಕ್ಕಂಥ ಸಾಯಿಪ್ರಕಾಶ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ಅರ್ಪಿಸ್ತಾ, ಇವರು ಬಂದಂಥ ಅನೇಕ ಚಿತ್ರಗಳು ಈಗಾಗಲೇ ಜನಮಾನಸದಲ್ಲಿದೆ. ಜನರ ಇವತ್ತು ಜನರು ನೆನೆಸ್ಕೊಳ್ತಾರೆ ಸಾಯಿಪ್ರಕಾಶ್ ಅವರ ಒಳ್ಳೆಯ ಕೊಡುಗೆಗಳನ್ನ, ಅನೇಕ ಕಲಾವಿದರನ್ನ, ಹೊಸ ಹೊಸ ಪ್ರತಿಭೆಗಳನ್ನ ಬೆಳಕಿಗೆ ತಂದಂತಹ ಅದ್ಭುತವಾದ ಚಿತ್ರ ನಿರ್ದೇಶಕ. ಅವರು ಸ್ವತಃ ನಟರಾಗಿ ವಿಶೇಷವಾಗಿ ಅನೇಕ ಚಿತ್ರಗಳು ಮಾಡಿದ್ದಾರೆ. ಅದರಲ್ಲೂ ನಮ್ಮ ಸಾಯಿಬಾಬಾ ಚಿತ್ರವನ್ನ ಬಹಳ ಭಕ್ತಿಪೂರ್ಣವಾಗಿ ಮಾಡಿದ್ದಾರೆ. ಅದು ನೋಡೋಕೆಲ್ಲ ಖುಷಿಯಾಗುತ್ತೆ. ಸಾಯಿಪ್ರಕಾಶ್ ಅವರು ಆಂಧ್ರದಿಂದ ಬಂದಿದ್ರು ಸಹ ಕರ್ನಾಟಕದವರೇ ಆಗಿ, ಕನ್ನಡದವರೇ ಆಗಿ ಕನ್ನಡದ ನೆಲವನ್ನ, ಕನ್ನಡದ ಜಲವನ್ನ, ಕನ್ನಡದ ಮಣ್ಣನ್ನ ಹೇಗೆ ಜನ ಪ್ರೀತಿಸ್ತಾರೋ ಅದಕ್ಕೆ ಹೆಚ್ಚಾಗಿ ಪ್ರೀತಿಸಿ ಕನ್ನಡಿಗರಿಗೋಸ್ಕರ ನೂರ ಐದು ಚಿತ್ರ ಕೊಟ್ಟಂತ ಸಾಯಿಪ್ರಕಾಶ್ ಅವರಿಗೆ ಇದು ಒಂದು ಬರತಕ್ಕಂಥ september ಹತ್ತು ಒಂದು ಒಳ್ಳೆಯ ಚಿತ್ರವಾಗಲಿ, ಜನರಿಗೆ ಮುಟ್ಲಿ. ನಾನು ವಿಶೇಷವಾಗಿ ಹೇಳೋದಂದ್ರೆ ಈ ಚಿತ್ರ ಎಷ್ಟೇ ಜನ ನೋಡ್ಲಿ, ಅದರಲ್ಲಿ ಒಂದು ಹತ್ತು ಜೀವ ಅಥವಾ ನೂರು ಜೀವ ಅದನ್ನ ನೋಡಿ ಆತ್ಮಹತ್ಯೆ ಮಾಡ್ಕೊಳ್ಳೋದು ಬೇಡ, ನಾವು ಇನ್ನೂ ಬದುಕಬೇಕು ಅಂತ ಆಸೆ ಪಡ್ತಲ್ಲ, ಅದೊಂದು ಸಾಕು ನಿಮ್ಗೆ, ಅದೊಂದೇ ಸಾಕು ಸರ್. ಚಿತ್ರ ಹಣ ಗಳಿಸೋದು ಮುಖ್ಯ ಅಲ್ಲ, ಜನಮನದಲ್ಲ, ಜನರಲ್ಲಿ ಒಂದು ಖುಷಿ ಕೊಟ್ಟು ನಾನು ಬದುಕಬೇಕು ಅನ್ನೋ ಆಸೆ ಕೊಡ್ತಿರಲ್ಲ, ಅದು ನಿಜಕ್ಕೂ ಒಳ್ಳೆಯ ಕೆಲಸ. ಹಾಗಾಗಿ ಸಾಯಿಬಾಬಾ ಅವರ ಕೃಪೆ ನಿಮ್ಮಲ್ಲಿರಲಿ, ಕನ್ನಡಿಗರ ಎಲ್ಲ ಎಲ್ಲ ಕನ್ನಡಿಗರ ಆಶೀರ್ವಾದ, ತಾಯಿ ಕನ್ನಡಾಂಬೆ ಆಶೀರ್ವಾದ ಇರಲಿ. september ಹತ್ತು ವಿಶೇಷವಾಗಿ ಎಲ್ಲರ ಜನವನ್ನು ಪಡೆದು ಶತ ದಿನೋತ್ಸವ ಆಚರಿಸಲಿ ಅಂತ ನಿಮ್ಮೆಲ್ಲರ ಮೂಲಕ ಕೇಳ್ಕೊಳ್ತೀನಿ.